ಉಗ್ಗಿಯನ್ನ ಮಾಡೋಕ್ಕೆ, ತರಕಾರಿ ಸಾರಿಗೆ ಉಗ್ಗಿಯನ್ನ ನಾವು ಫೇವ್ರೇಟು ಈ ಹಬ್ಬದಲ್ಲಿ. ನಾನು ಒಂದು ಕಟ್ಟು ಕೊತ್ತಂಬರಿ ಸೊಪ್ಪು ಹಾಕ್ತಿದ್ದೀನಿ, ಯಾಕೆಂದರೆ 3 ಲೋಟ ಅಕ್ಕಿಗೆ 2 ದಪ್ಪ ದಪ್ಪದು ಬೆಳ್ಳುಳ್ಳಿ ಸಿಪ್ಪೆ ತೆಗೀದಲ್ಲೇ ಹಾಕ್ಕೊಳೋದು, ಮೆಣಸಿನ್ಕಾಯಿ ಒಂದು ಸ್ವಲ್ಪ ನೋಡಿ, ಒಂದು ಕಾಲು ಟೀ ಸ್ಪೂನಷ್ಟು ಮೆಂತೆ. ಈ ಮೆಂತೆಗೆ ಈ ಹುರಿದ್ಬಿಟ್ಟು ಇದನ್ನು ಹಾಕ್ಕೊಬೇಕು. ನೋಡಿ ಕಾಣಿಸ್ತಾ ಇದೆ ಎಷ್ಟು ಕೆಂಪುದಾಗಿದೆ. ಈ ಥರ ಕಾಲು ಟೀ ಸ್ಪೂನ್ ಹಾಕ್ಕೊಬೇಕು, ಅದು ಅದೇ ಟೇಸ್ಟ್ ಕೊಡೋದು ಜಾಸ್ತಿ. ಜೀರಿಗೆ ಒಂದು ದೊಡ್ಡ ಸ್ಪೂನಲ್ಲಿ 1 ಸ್ಪೂನ್ ಜೀರಿಗೆ ಹಾಕೊಳ್ಳೋಣ. ಅರಿಶಿನ ಇದು ಕೆಲವರು ಉಗ್ಗಿ ಅನ್ನಕ್ಕೆ ತರಕಾರಿ ಹಾಕಿ ಮಾಡ್ತಾರೆ. ತರಕಾರಿ ಹಾಕಿದರೆ ತರಕಾರಿ ಸಾಂಬಾರಿಗೆ ನಾವು ಹಾಕೊಳ್ತೀರಲ್ವ, ಕೆಲವ್ರಿಗೆ ಒಂದೊಂದು ರುಚಿ ಇಷ್ಟಪಡ್ತಾರೆ. ನಾವು ಪ್ಲೈನ್ ಉಗ್ಗಿಯನ್ನ ಮಾಡ್ತಾ ಇರೋದು, ಯಾಕೆಂದರೆ ತರಕಾರಿ ಸಾರು ಹೆಂಗಿದ್ರು ತರಕಾರಿ ಅದು ಹಾಕೊಂಡು ನಾವು ತಿಂದೇ ತಿಂತೀವಲ್ವಾ. ಪ್ಲೈನ್ ಉಗ್ಗಿಯನ್ನು ನಮ್ಮಮ್ಮನೇ ನಮಗೆ ಹೇಳ್ಕೊಟ್ಟಿದ್ದು, ನಮ್ಮಮ್ಮ ನಮ್ಮ ಅಜ್ಜಿ ಎಲ್ಲ ಹೇಳ್ಕೊಟ್ಟಿದ್ದು. ತುಂಬ ಚೆನ್ನಾಗಿರುತ್ತೆ, ಮಾಡಿ ನೋಡಿ ಫ್ರೆಂಡ್ಸ್. ಇದು ರುಬ್ಕೊಬರೋಣ ಇದು. ಈಗ ನಾನು ಒಂದೆರಡು ಸ್ಪೂನ್ ಆಯಿಲ್ ಹಾಕಿದ್ದೀನಿ ಅಷ್ಟೇ, ಸಾಕು, ಜಾಸ್ತಿ ಬೇಡ. 2 ಸ್ಪೂನ್ ಆಯಿಲ್ ಕಾದಿದೆ. ಈಗ ರುಬ್ಬಿರೋ ಮಿಶ್ರಣ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಈಗ ರುಬ್ಬಿರೋ ಮಿಶ್ರಣ ಹಾಕ್ಕೊಂಡಿದ್ದೀನಿ. ಇವಾಗ ನಾವು ಅಕ್ಕಿ ಎಷ್ಟು ಹಾಕ್ಕೊಳ್ತೀವಿ ಅದರದ್ದು ಡಬಲ್ಲು ನೀರು ಹಾಕ್ಕೊಬೇಕು. ನಾನು 3 ಲೋಟ ಅಕ್ಕಿಗೆ 6 ಲೋಟ ನೀರು ಹಾಕ್ತಾಯಿದ್ದೀನಿ. ಇಲ್ಲಿ ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಆದಷ್ಟು ಅರಳುಪ್ಪು ಉಪಯೋಗಿಸಿ, ಚೆನ್ನಾಗಿರುತ್ತೆ. ಈ ಥರ ಮಾಡಿ ನೋಡಿ, ಟೇಸ್ಟಾಗಿರುತ್ತೆ. ಇದು ಕುದ್ಮೇಲೆ ಇದು ನಾನು ಹೇಳ್ತಾ ಇದ್ದೀನಿ, ಅಂಗಡಿ ಅಕ್ಕಿ ಹಾಕಕ್ಕೆ ಹೋಗ್ಬಿಡಿ, ದಪ್ಪ ಅಕ್ಕಿ ಇದ್ದರೆ ತಂದುಬಿಟ್ಟು ಹಾಕಿ, ದಪ್ಪ ಅಕ್ಕಿ ಟೇಸ್ಟ್ ಜಾಸ್ತಿ ಕೊಡುತ್ತೆ. ಈ ಕಡೆ ನೋಡಿ ಆಲ್ರೆಡಿ ತರಕಾರಿ, ನೀರು, ಉಪ್ಪು ಹಾಕಿ ಬೇಯಕ್ಕೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಕಡೆ ಎಲ್ಲ ರೆಡಿಯಾಗಿದೆ. ಇಲ್ಲಿ ಹುಣಸೆಕಾಯಿ ನೋಡಿ ಬೇಯಕ್ಕೆ ಇಟ್ಟಿದ್ದೀನಿ. ಆ ಹುಣಸೆಕಾಯಿ ಯಾವಾಗ ಹಾಕೋದು ಅಂತ ನಾನು ಹೇಳ್ತೀನಿ ಆಮೇಲೆ. ಅಕ್ಕಿ ನೋಡಿ, ನಾನು ಇದ್ರ ಸೊಸೈಟಿ ಅಕ್ಕಿ ಹಾಕಿರೋದು, ತೊಳೆದು ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು 4-5 ಸಲ ತೊಳೆದು ರೆಡಿ ಮಾಡಿ ಇಟ್ಕೊಳ್ಳಿ. ಇದೆ ದಪ್ಪ ಅಕ್ಕಿ ಅಂತ ಕೇಳಿದ್ರೂ ಸಿಗುತ್ತೆ ಅಂಗಡೀಲಿ ನೋಡಿ. ಉಗ್ಗಿಯನ್ನು ಮಾಡೋಕೆ ರುಬ್ಬಿದ್ವಲ್ಲ, ಅದೇ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಈರುಳ್ಳಿ ಒಂದು 4 ಸಾಂಬಾರು ಈರುಳ್ಳಿ ಚಿಕ್ಕವು, 2 ಟೊಮೊಟೊ, ಒಂದು ಅರ್ಧ ಭಾಗದಷ್ಟು ತೆಂಗಿನಕಾಯಿ. ನಿಮಗೆ ಸಾಂಬಾರು ಎಷ್ಟು ಬೇಕಷ್ಟು ನೋಡ್ಕೊಂಡು ಸಾಂಬಾರು ಪುಡಿ ಹಾಕ್ಕೊಳ್ಳಿ. ಇದು ತರಕಾರಿ ಜಾಸ್ತಿ ಇರೋದ್ರಿಂದ ನಾನು ಒಂದು 4 ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ನಾನು ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಖಾರ ಎಷ್ಟು ಬೇಕಷ್ಟು ನೋಡಿ ಹಾಕ್ಕೊಳ್ಳಿ. ಖಾರ ಎಷ್ಟು ಬೇಕಷ್ಟು ನೋಡಿ ಹಾಕ್ಕೊಳ್ಳಿ. ಇಷ್ಟನ್ನು ರುಬ್ಕೊಬರೋಣ. ಹುಣಸೆಕಾಯಿ ನೋಡಿ ಯಾವ ಥರ ಬೇಯಿಸೋದು ನೋಡಿ, ಈ ಥರ ಒಡ್ಕೊಬೇಕಿದು. ಈ ಥರ ಒಡ್ಕೊಂಡ್ರೆ ಹುಣಸೆಕಾಯಿ ಬೆಂದಿದೆ ಅಂತ. ಒಂದೇ ಒಂದು ಕುದೀಲಿ ಬೆಂದೋಗ್ಬಿಡುತ್ತೆ ನೋಡಿ, ಎಲ್ಲ ಒಡ್ಕೊಂಡಿದೆ. ಇದನ್ನು ಸ್ವಲ್ಪ ತಣ್ಣಗಾದ್ಮೇಲೆ ಇದನ್ನು ಕಿವುಚ್ಕೊಳ್ಳೋಣ ಈ ಥರ ನೋಡಿ. ಹಿಂಗೆ ಕಿವುಚ್ಕೊಂಡ್ರೆ ಸಾಕು, ಬಂದ್ಬಿಡುತ್ತೆ. ಇಲ್ಲಿ ನೋಡಿ, ಹಾಂ, ಇದು ಕುದಿಯೋಕ್ಕೆ ಬಂದಿದೆ ಇವಾಗ. ಈಗ ನಾನು ಅಕ್ಕಿನ ತೊಳೆದಿರೋದನ್ನು ಹಾಕ್ಕೊಳ್ತಾ ಇದ್ದೀನಿ. ಎಷ್ಟು ಏನು ಕಲರ್ ಹಾಕಿಲ್ಲ ನೋಡಿ, ಎಷ್ಟು ಕಲರ್ಫುಲ್ಲಾಗಿ ಗ್ರೀನ್ ಕಲರ್ ಬಂದಿದೆ ನ್ಯಾಚುರಲ್ ಆಗಿ ನೋಡಿ. ಇಷ್ಟೇ, ನಾವು ಇದನ್ನು 2 ವಿಷಲ್ ಹಾಕಿಸ್ಕೊಬರೋಣ ಇದನ್ನು.
ಈ ಕುಕ್ಕರ್ ಈಗ ತರಕಾರಿ ಬೇಯಕ್ಕಿಟ್ಟಿದ್ದೆ ನಾನು. ನೋಡಿ, ಈಗ ತೆಗಿತಾ ಇದ್ದೀನಿ. ವಿಷಲ್ ಆರಿದೆ ಇವಾಗ. ಈಗ ನೋಡಿ, ತಣ್ಣಗಾಗಿದೆ ಸ್ವಲ್ಪ. ಹಾಂ, ಎಷ್ಟೊಂದು ತರಕಾರಿ ಎಷ್ಟಾಗಿದೆ ನೋಡಿ ಬೆಂದು. ಓ, ಫುಲ್ ಬೆಂದೇ ಹೋಗಿದೆ ನೋಡಿ ಫ್ರೆಂಡ್ಸ್. ನಾನು ಹಾಕಿದ್ದು ಒಂದೇ ಒಂದು ವಿಷಲ್ಲು, ಅಷ್ಟಕ್ಕೇ ನೋಡಿ ಎಷ್ಟು ಬೆಂದೋಗಿದೆ ಇಲ್ಲಿ ನೋಡಿ. ಹಾಂ, ಸಾಕು. ಇದಕ್ಕೆ ಇವಾಗ ನಾವು ಮಸಾಲೆ ರುಬ್ಬಿದ್ದೀವಲ್ಲ ನಾವು, ಅದನ್ನು ಹಾಕ್ಕೊಳ್ಳೋಣ. ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಈಗ ಇದನ್ನು ಕುದಿಯೋಕ್ಕೆ ಇಡೋಣ. ನೋಡಿ, ಹುಣಸೆಹಣ್ಣಿಂದು ಹುಳಿನ ಈ ಥರ ಎಲ್ಲ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಡು ಈಗ ಹುಳಿ ಬಿಡ್ತಾ ಇದ್ದೀನಿ ನೋಡಿ. ಇದು ಬೀಜ ಏನು ಬೇಡ. ಕೆಲವ್ರು ಬೀಜ ಹಾಕೊಂಡು ಆಮೇಲೆ ಊಟಕ್ಕೆ ತೆಗಿತಾರೆ. ನಾವು ಈಗಲೇ ತೆಗೆದ್ರೆ ಒಳ್ಳೇದಲ್ವಾ? ನಿಮಗೆ ಎಷ್ಟು ಹದ ಬೇಕು ನೋಡ್ಕೊಳ್ಳಿ. ನನಗೆ ಇಷ್ಟು ಸಾಕು, ಇಷ್ಟು ನೋಡಿ. ನಾವು ಒಂದು ಸ್ವಲ್ಪ ತೆಳುನೇ ಅಲ್ವಾ, ನಿಮಗೆ ಎಷ್ಟು ಬೇಕಷ್ಟು ನೋಡ್ಕೊಳ್ಳಿ. ಉಗ್ಗಿ ಅನ್ನಕ್ಕೆ ಕಲಸ್ಕೊಳ್ಳೋದಕ್ಕೆ ಸ್ವಲ್ಪ ತೆಳುನೇ ಬೇಕು. ಈಗ ಸ್ವಲ್ಪ ತರಕಾರಿ ಬೇಯೋಕ್ಕೆ ನಾನು ಉಪ್ಪು ಹಾಕಿದ್ದೀನಿ ನಾನು. ಈಗ ಒಂದು ಸ್ವಲ್ಪ ಹಾಕ್ಕೊಳ್ತೀನಿ ನೋಡಿ, ಒಂದು ಇಡಿಯಷ್ಟು. ಈಗ ಒಂದು ಕುದಿ ಕುದಿದ ತಕ್ಷಣ ಮೇಲೆ ಒಗ್ಗರಣೆ ಹಾಕಿ, ಒಗ್ಗರಣೆಗೆ ನಾನು ಎಣ್ಣೆ 2 ಸ್ಪೂನ್ ಹಾಕಿದ್ದೀನಿ, ಸಾಸಿವೆ ಹಾಕ್ಕೊಂಡಿದ್ದೀನಿ. ಹಿಂಗು ಒಂದು ಸ್ವಲ್ಪ ಹಾಕೊಳ್ಳೋಣ, ಯಾಕೆಂದರೆ ಕಾಳೆಲ್ಲ ಒಂದು ಸ್ವಲ್ಪ ಗ್ಯಾಸ್ಟ್ರಿಕ್ಕು ವಾಯು ಅಲ್ವಾ, ಅದಕ್ಕೆ ನಾನು ಒಂದು ಕಾಲು ಟೀ ಸ್ಪೂನಷ್ಟು ಹಿಂಗೆ ಹಾಕ್ಕೊಳ್ತಾ ಇದ್ದೀನಿ ನಾನು. ಮಾಡಿ ನೋಡಿ, ಈ ಥರ ಎಲ್ಲ ಚೆನ್ನಾಗಿರುತ್ತೆ. ಹಸಿ ಕರ್ಬೇವಿನ ಸೊಪ್ಪು ಹಾಕ್ಕೊಬೇಕು ನೋಡಿ, ಹಾಕ್ತಾಯಿದ್ದೀನಿ. ಈಗ ಒಗ್ಗರಣೆ ಹಾಕ್ತಾಯಿದ್ದೀನಿ ನೋಡಿ, ಇಷ್ಟೇ ಚೆನ್ನಾಗಿರುತ್ತೆ. ಮತ್ತು ಈ ಥರ ತರಕಾರಿ ಎಲ್ಲ ಹಾಕಿ ಏನಕ್ಕೆ ತಿಂತಾರೆ ಈ ಟೈಮಲ್ಲಿ? ಷಷ್ಠಿ ಹಬ್ಬ ಅಂತ ಒಂದು ಹೇಳೋದಷ್ಟೇ. ಹಿಂದಿನ ಕಾಲದಲ್ಲಿ ಅವರು ಸುಮ್ಮನೆ ಮಾಡಿರಲ್ಲ ಇವೆಲ್ಲ. ಇವಾಗೆಲ್ಲ ಚಳಿ ಇರುತ್ತಲ್ಲ, ಚರ್ಮ ಸ್ಕಿನ್ನು ಎಲ್ಲ ಒಡೆದಿರುತ್ತೆ, ಮತ್ತು ಅದಕ್ಕೆಲ್ಲ ಆಯಿಲ್ ಐಟಮ್ಸು ಏನು ತಿಂದ್ರೂ ನಮಗೆ ಪ್ರಾಬ್ಲಮ್ ಆಗುತ್ತಲ್ವ. ಈಗ ತರಕಾರಿ ಟೈಮಲ್ಲಾದರೂ ಎಲ್ಲ ತರಕಾರಿ ತಿಂದರೆ ಎಲ್ಲ ಪ್ರೋಟೀನ್ ವಿಟಮಿನ್ ಸಿಗುತ್ತೆ ಅನ್ನೋಕ್ಕೋಸ್ಕರ ಈ ಥರ ಮಾಡಿರೋದು. ಷಷ್ಠಿ ಹಬ್ಬದಲ್ಲಿ ಎಲ್ಲ ತರಕಾರಿ ಹಾಕಿ ನಾವು ತಿನ್ನಬೇಕು ಅಂತ. ಇದಕ್ಕೆ ಆ್ಯಕ್ಚುಲಿ ಬೆಣ್ಣೆ ಬೇರೆ ಹಾಕ್ಕೊಳ್ತೀವಿ ನೋಡಿ, ಆಗ ನಮಗೆ ಸ್ಕಿನ್ನಿಗೆ ಚೆನ್ನಾಗಿ ಇದಾಗುತ್ತೆ. ಯಾಕೆಂದರೆ ಒಡೆಯೋದು ಮತ್ತು ಸ್ಕಿನ್ನು ಬಿಗಿಯೋದು ಚರ್ಮ ಆ ಥರ ಎಲ್ಲ ಆಗುತ್ತಲ್ಲ. ಅವತ್ತಿನ ದಿನ ನೋಡಿ ನಿಮ್ಗೆ ಆ್ಯಕ್ಚುಲಿ ತಿಂದು ಮಾರನೇ ದಿನವೂ ಅಷ್ಟೇ ಸ್ಕಿನ್ನು ಪ್ರಾಬ್ಲಮ್ ಬಂದಿರಲ್ಲ ನಿಮಗೆ. ಮಾಡಿ ನೋಡಿ, ಇದೊಂದು ಕುದಿ ಕುದೀಲಿ ನೋಡಿ. ಉಗ್ಗಿಯೆಲ್ಲ ರೆಡಿಯಾಗಿದೆ ನೋಡಿ. ಈ ಥರ ಬರಬೇಕು ಹಿಂಗೆ. ಅಂಗಡಿ ಅಕ್ಕಿ ಆದರೆ ಏನಾಗುತ್ತೆ, ಮೆತ್ತ ಬರಲ್ಲ. ಈ ಥರ ಮೆತ್ತಗೆ ಬರಬೇಕು ಈ ಥರ ಉಗ್ಗಿಯನ್ನು. ಉಗ್ಗಿಯನ್ನು ಅಂದರೆ ಇದೇ ಥರ ಮಾಡೋದು, ಹಳ್ಳೀಲೆಲ್ಲ ಇದೇ ಥರ ಮಾಡೋದು. ಮತ್ತು ಈ ಥರ ನಾವು ಇದನ್ನೇ ಯಾಕೆ ಮಾಡಬೇಕು ಅಂದರೆ, ಸುಬ್ರಹ್ಮಣ್ಯದಲ್ಲಿ 12 ಗಂಟೆ ಮೇಲೆ ತೇರು ಎಳಿತಾರೆ. ನಾವು ಆ್ಯಕ್ಚುಲಿ ಈಗ ನೋಡಿ ಟೈಮಿಂಗ್ಸ್ 12 ಗಂಟೆ. 12 ಗಂಟೆ ಮೇಲೆ ನಾವು ಎಲ್ಲ ತೆಗೆದು ರೆಡಿ ಮಾಡಿದ್ದೀವಿ ಇಲ್ಲಿ ಪೂಜೆ. ನಾವು ಉಪವಾಸ ಇದ್ದು ಬೆಳಗ್ಗೆಯಿಂದ ನಾವು 12 ಗಂಟೆ ಮೇಲೆ ತೇರು ಎಳೆದ ಮೇಲೆ ನಾವು ಇದನ್ನು ತಿನ್ನೋದು. ಅದು ನೆಲದಣಿಗೆಯಲ್ಲಿ ನಾವು ಊಟ ಮಾಡೋದು. ಇದು ದೇವರಿಗೆ ನೈವೇದ್ಯಕ್ಕೆ ಇಡ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಸಾಂಬಾರನ್ನು ರೆಡಿಯಾಗಿದೆ ಇವಾಗ. ಈಗ ಸಾಂಬಾರನ್ನು ಹಾಕ್ಕೊಳ್ತಾ ಇದ್ದೀನಿ ನೋಡಿ.
ಸಾಂಬಾರನ್ನು ಹಾಕ್ಕೊಳ್ತಾ ಇದ್ದೀನಿ. ಸುಬ್ರಹ್ಮಣ್ಯ ಮತ್ತು ರಾಮನಾಥಪುರ ಮೆಣಿಯಮ್ಮ ದೇವಸ್ಥಾನದಲ್ಲೆಲ್ಲ ತುಂಬ ಇವಾಗ ಜಾತ್ರೆ, ತೇರು ಎಳೆಯೋದು. ತೇರು ಎಳೆದ ಮೇಲೆ ನಾವು 12 ಗಂಟೆಗೆ ಕರೆಕ್ಟಾಗಿ, ವರ್ಷ ವರ್ಷವೂ ಅಷ್ಟೇ 12 ಗಂಟೆಗೆ ತೇರು ಎಳೀತಾರೆ. ಅದಾದ ತಕ್ಷಣವೇ ನಾವು ನೆಲದಲ್ಲಿ ಊಟ ಮಾಡಬೇಕು. ನಾವು ಹರಕೆ ಕಟ್ಕೊಂಡಿರೋರು, ಸ್ಕಿನ್ ಅಲರ್ಜಿ, ಏನೇ ಪ್ರಾಬ್ಲಮ್, ತುರ್ಕೆ ಏನೇ ಬಂದ್ರೂ ಅದೆಲ್ಲ ಇದಾಗುತ್ತೆ. ನೋಡಿ ಫ್ರೆಂಡ್ಸ್, ಇಷ್ಟು ಬೆಣ್ಣೆ ಹಾಕ್ಕೊಬೇಕು. ಹಾಂ, ನೋಡಿ, ಇದೆ ನಮ್ಮ ಷಷ್ಠಿ ಹಬ್ಬದ, ನನಗೆ ಬಾಯಲ್ಲಿ ನೀರೇನೇ ಬರ್ತಿದೆ. ಷಷ್ಠಿ ಹಬ್ಬದ ಪ್ರಯುಕ್ತವಾಗಿ ನಾವು ಮಾಡಿರೋದು ಉಗ್ಗಿ ಅನ್ನ, ತರಕಾರಿ ಸಾಂಬಾರು ಬೆಣ್ಣೆ ಜೊತೆಗೆ. ಮಾಡಿ ನೋಡಿ. ಉಗ್ಗಿ ಅನ್ನ ಯಾವ ಥರ ತಿನ್ನೋದು ನೋಡಿ ಫ್ರೆಂಡ್ಸ್, ಹೇಳ್ಕೊಡ್ತೀನಿ ನಾನು. ಗೊತ್ತಿರುತ್ತೆ, ಆದ್ರೂ ನಮ್ಮ ಅಕ್ಕನಂದರಿಗೆ ಗೊತ್ತಿಲ್ಲ. ತರಕಾರಿ ಎಲ್ಲ ಸೈಡಿಗೆ ಇಟ್ಟಿದ್ದಾರೆ ಅವರು. ನೋಡಿ, ಈ ಥರ ಎಲ್ಲ ಬೆಣ್ಣೆ ಎಲ್ಲ ಕರ್ಗಿಸ್ಕೋಬೇಕು. ತಗೋಬಿಟ್ಟು ಎಲ್ಲ ತರಕಾರಿ ಎಲ್ಲ ಸೇರಿಸಿ, ಬಿಸಿ ಇರುತ್ತೆ ಪರವಾಗಿಲ್ಲ, ಸ್ವಲ್ಪ ನಿಧಾನವಾಗಿ ಕಲಿಸ್ಕೊಳ್ಳಿ. ಈಗ ನೋಡಿ, ಹಿಂಗೆ ತರಕಾರಿ ತಗೋಬಿಟ್ಟು ನೋಡಿ. ಸೂಪರ್. ಮಾಡಿ ನೋಡ್ಕೊಳ್ಳಿ ಫ್ರೆಂಡ್ಸ್, ಹಾಸನ ಸೈಡಿಂದ ಇದು ತುಂಬ ಚೆನ್ನಾಗಿರುತ್ತೆ. Thank you.